ಹರೇ krishna. ಅಧ್ಯಾಯ ಒಂದು ಶ್ಲೋಕ ಎಂಟು. ತಾವು ಪಿತಾಮಹರಾದ ಭೀಷ್ಮಾಚಾರ್ಯರು ಕೂಡ, ಕರ್ಣನು ಮತ್ತು ಕೃಪೇರರು ಮತ್ತು ಯುದ್ಧದಲ್ಲಿ ಸದಾ ಜಯಶಾಲಿಯಾದ ಅಶ್ವತ್ಥಾಮನು, ವಿಕರ್ಣನು, ಹಾಗೆಯೇ ಸೋಮದತ್ತ ಪುತ್ರನು, ಹಾಗೆಯೇ ಖಂಡಿತವಾಗಿಯೂ ಕೂಡ. ಅನುವಾದ: ಇಲ್ಲಿರುವವರು ತಾವು ಭೀಷ್ಮರು, ಕರ್ಣ, ಕೃಪೆ, ಅಶ್ವತ್ಥಾಮ, ವಿಕರ್ಣ, ಸೋಮದತ್ತ ಯಾವಾಗಲೂ ಯುದ್ಧದಲ್ಲಿ ವಿಜಯಿಗಳಾಗುವವರು. ಭಾವಾರ್ಥ: ದುರ್ಯೋಧನನು ಸದಾ ವಿಜಯಿಗಳಾಗುವ ಅಸಾಧಾರಣ ವೀರರನ್ನು ಹೆಸರಿಸುತ್ತಾರೆ. ವಿಕರ್ಣನು ದುರ್ಯೋಧನನ ತಮ್ಮ, ಅಶ್ವತ್ಥಾಮನು ದ್ರೋಣಾಚಾರ್ಯರ ಮಗ, ಸೋಮದತ್ತ ಅಥವಾ ಭೂರಿಶ್ರವನು. ಅರ್ಥ ಏನೆಂದರೆ, ದುರ್ಯೋಧನನು ದ್ರೋಣನಿಗೆ ತನ್ನ ಸೇನೆಯ ಶಕ್ತಿಶಾಲಿ ನಾಯಕರನ್ನು ತೋರಿಸುತ್ತಾ, ನಮ್ಮೊಂದಿಗೆ ಇಷ್ಟು ಮಹಾರಥರು ಇದ್ದಾರೆ, ಹೀಗಾಗಿ ಪಾಂಡವರು ನಮ್ಮ ಎದುರು ಏನೂ ಮಾಡಲಾರರು ಎಂಬ ಆತ್ಮವಿಶ್ವಾಸವನ್ನು ಪ್ರದರ್ಶಿಸುತ್ತಾನೆ.